ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ಅಂತೂ ಇಂತೂ ಚಳಿಗಾಲದ ಸಂಸತ್ ಅಧಿವೇಶನ ಮುಗಿದು ಹೋಗಿದೆ. ಆದರೆ ಅದು ಬಿಟ್ಟು ಹೋದಂಥ ಕಪ್ಪು ಚುಕ್ಕೆ ಶಾಶ್ವತವಾಗಿ ಚರಿತ್ರೆಯಲ್ಲಿ ಹಾಗೆಯೇ ಉಳಿದು ಹೋಗಿದೆ. ನಿಮಗೆ ಗೊತ್ತು, ಕೇವಲ ಎರಡೇ ಎರಡು ದಿನಗಳ ಹಿಂದೆ ಆಡಳಿತ ಪಕ್ಷದ ಸದಸ್ಯರ ಮೇಲೆ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ನಡೆಸಿದಂಥ ದಾಳಿ, ಅದರಿಂದಾಗಿ ಇಬ್ಬರು ಆಸ್ಪತ್ರೆಗೆ ಅಡ್ಮಿಟ್ ಆದಂಥ ಘಟನೆ. ಈಗ ಅದರ ಮುಂದುವರಿದ ಭಾಗವನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಹೊರಗಡೆ, ಮಕರ ದ್ವಾರದ ಹೊರಗಡೆ ಭಾರತೀಯ ಜನತಾ ಪಕ್ಷದ ಸದಸ್ಯರು ಪ್ರತಿಭಟನೆಯನ್ನು ನಡೆಸ್ತಾ ಇರ್ತಾರೆ. ಒಳಭಾಗದಲ್ಲಿ ನುಗ್ಗಲಿಕ್ಕೆ ರಾಹುಲ್ ಗಾಂಧಿ ಪ್ರಯತ್ನ ಮಾಡ್ತಾರೆ. ಹೋಗುವ ಭರದಲ್ಲಿ ತಳ್ತಾರೆ. ತಳ್ಳಿದ ಸಂದರ್ಭದಲ್ಲಿ ಸಾರಂಗಿ ಅವರು ಬೀಳ್ತಾರೆ, ಗಾಯ ಆಗ್ತದೆ. ಇನ್ನೊಬ್ಬ ರಾಜ್ಪೂತ್ ಅನ್ನುವಂಥ ವ್ಯಕ್ತಿ I C ಯುನಲ್ಲಿದ್ದಾರೆ ಈಗ. ಇದರ ಕುರಿತಾಗಿ ಪಾರ್ಲಿಮೆಂಟ್ ಸ್ಟ್ರೀಟ್ ಪೊಲೀಸ್ ಸ್ಟೇಷನ್ನಲ್ಲಿ ಅವತ್ತೇ ಕೇಸನ್ನು ದಾಖಲುಗೊಳಿಸಲಾಗಿತ್ತು. ಇದರ ಕುರಿತಾಗಿ ಮಾಹಿತಿಯನ್ನು ಪೊಲೀಸರಿಗೆ ನೀಡಲಾಗಿತ್ತು. ಸ್ವತಃ ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬಾಸುರಿ ಸ್ವರಾಜ್ ಮತ್ತು ಅನುರಾಗ್ ಠಾಕೂರ್ ಹೋಗಿ ಈ ಪ್ರಕರಣದ ಮಾಹಿತಿಯನ್ನು ನೀಡ್ತಾರೆ. ಕೇಸು ರಿಜಿಸ್ಟರ್ ಆಗುತ್ತೆ. ಕರ್ನಾಟಕದ ಹಾಗೆ ಅಲ್ಲಿ ತಕ್ಷಣದಲ್ಲಿ ಹೋಗಿ ರಾಹುಲ್ ಗಾಂಧಿ ಅವರನ್ನು ಅರೆಸ್ಟ್ ಮಾಡೋದಿಲ್ಲ. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಏನಾದರೂ ಇದ್ದಿದ್ರೆ, ಕಾಂಗ್ರೆಸ್ ಆಡಳಿತ ಪಕ್ಷದಲ್ಲಿದ್ದು ಅವರು ಅಧಿಕಾರದಲ್ಲಿದ್ದಿದ್ರೆ, ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಏನಾದರೂ ಈ ರೀತಿ ಆಗಿದ ಸಂದರ್ಭದಲ್ಲಿ ಇಷ್ಟೊತ್ತಿಗೆ ಅವರನ್ನು ಬಂಧಿಸಿ ಯಾವುದೋ ಕಾಲ ಆಗಿರೋದು, ಅವರು ಜಾಮೀನಿಗೆ ಎಡತಾಕಬೇಕಾಗ್ತಿತ್ತು. ಹೇಗೆ ಹೇಳಲಾಗಿದೆ ಅಂದಂಥ ಉಚ್ಚರಿಸಬಹುದಾಗಿರಬಹುದು, ಅದು ಮಾಡಿದ್ರ ಅನ್ನಬಹುದಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಕರಣದಲ್ಲಿ ಸಿ ಟಿ ರವಿ ಅವರನ್ನ ಬಂಧಿಸಿ ಕರ್ಕೊಂಡೋಗಿ ರಾತ್ರಿಯೆಲ್ಲ ನಾಲ್ಕು ನಾಲ್ಕು ಜಿಲ್ಲೆಗಳಲ್ಲಿ ಓಡಾಡಿಸಿದ್ರು. ಅಂಥದೇ ಪ್ರಕರಣ ಕಾಂಗ್ರೆಸ್ ಅಧಿಕಾರದಲ್ಲಿದ್ದರೆ ಸಂಸತ್ತಿನಲ್ಲಿ ನಡೀತಾ ಇತ್ತು, ದಿಲ್ಲಿಯಲ್ಲಿಯೂ ನಡೀತಾ ಇತ್ತು. ಅದೇ ಪಾರ್ಲಿಮೆಂಟ್ ಸ್ಟ್ರೀಟ್ ಪೊಲೀಸರು ಯಾವುದೇ ವ್ಯಕ್ತಿ ಆಗಿದ್ರು ಆತನನ್ನು ಬಂಧಿಸಿ ಈ ರೀತಿಯಾದಂಥ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ರು. ಆದರೆ ಭಾರತೀಯ ಜನತಾ ಪಾರ್ಟಿ ರಾಹುಲ್ ಗಾಂಧಿ ಅವರನ್ನ ಇಲ್ಲಿವರೆಗೂ ಬಂಧಿಸಲಿಕ್ಕೆ ಯಾವುದೇ ರೀತಿಯ ಆದೇಶವನ್ನು ಮಾಡಿಲ್ಲ. ಗೃಹ ಸಚಿವರು ಅದರ ಕುರಿತು ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ರಾಹುಲ್ ಗಾಂಧಿ ಏನೂ ಆಗೇ ಇಲ್ಲ ಎನ್ನುವ ಹಾಗೆ ಆರಾಮಾಗಿ ಓಡಾ ನಿರಾತಂಕವಾಗಿ ಓಡಾಡ್ಕೊಂಡಿದ್ದಾರೆ. ಒಂದು ಚೂರು ಅವರಲ್ಲಿ ಮುಜುಗರ ಇಲ್ಲ. ನನಗೆ ಬೇಸರ ಆಗಿದ್ದೇನು ಅಂದರೆ, ಯಾವಾಗ ಅವ್ರನ್ನ ಅಟಕಾಯಿಸ್ಕೊಂಡು ನಾಲ್ಕೈದು ಜನ ಸಂಸತ್ ಸದಸ್ಯರು ನೋಡಿ ನೀವು ಮಾಡಿರೋ ಕೆಲಸದಿಂದ ಯಾವ ರೀತಿ ಈ ಮುದುಕ್ ಮನುಷ್ಯ ಬಿದ್ದಿದ್ದಾರೆ ಅಂತ ತೋರಿಸಿದಾಗ ಆತನಿಗೆ ರಕ್ತಸ್ರಾವ ಆಗ್ತಾ ಇದೆ, ಆತನಿಗೆ ಟ್ರೀಟ್ಮೆಂಟ್ ಕೊಡ್ಲಾಗ್ತಾ ಇದೆ, ಪ್ರಥಮ ಚಿಕಿತ್ಸೆ ಕೊಡ್ಲಾಗ್ತಾ ಇದೆ. ಈತ ಕೈ ಕಟ್ಕೊಂಡು ಬಂದು ನೋಡ್ತಾರೆ, ನೋಡಿ ಈ ರೀತಿ ಧಕ್ಕಾಧಕ್ಕಿನಲ್ಲಿ ಬೀಳೋದು ಸ್ವಾಭಾವಿಕ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅಮಾನವೀಯತೆಯ ಪರಾಕಾಷ್ಠೆ ಇದು. ಇದ್ರ ಕುರಿತು ಈಗಾಗಲೇ ಮಾತಾಡಿದ್ದೀವಿ. ಈಗ ಮುಂದುವರಿದ ಭಾಗ ಏನಪ್ಪಾ ಅಂತಂದ್ರೆ, ಈ ಕೇಸು ಸತ್ತು ಹೋಗಲಿಲ್ಲ.
ಪ್ರಕರಣ ಆಗೋಯ್ತು, ಏನೋ ಮುಗಿದೋಯ್ತು ಅಂತ ಅಲ್ಲಿ ಮುಚ್ಚಾಕೋ ಕೆಲಸ ಆಗಲಿಲ್ಲ. ಯಾಕೋ ಧಾರ್ಷ್ಟ್ಯವನ್ನು ಮೆರೆದು ಈಗ ಇದನ್ನು ಕ್ರೈಮ್ ಬ್ರಾಂಚ್ಗೆ ಪ್ರಕರಣವನ್ನು ವರ್ಗಾವಣೆ ಮಾಡಲಾಗಿದೆ. ಯಾವ ದಿಲ್ಲಿಯ ಪಾರ್ಲಿಮೆಂಟ್ ಸ್ಟ್ರೀಟ್ ಪೊಲೀಸರ ಬಳಿ ಈ ಪ್ರಕರಣ ಇತ್ತು, ಆ ಪ್ರಕರಣವನ್ನು ದಿಲ್ಲಿ ಕ್ರೈಮ್ ಬ್ರಾಂಚ್ಗೆ ಹಸ್ತಾಂತರ ಮಾಡಲಾಗಿದೆ. ಅವರು ಇದರ ಕುರಿತಾಗಿ ಈಗ ಒಂದು ಅಣಕು ಪ್ರದರ್ಶನವನ್ನು ಮಾಡ್ತಾರಂತೆ. ಅಂದರೆ ಅದೇ ರೀತಿಯಾಗಿ ಇನ್ನೊಂದು ಇನ್ನೊಂದು ಸಲ ಅದೇ ಮೆಟ್ಲ ಮೇಲೆ ವ್ಯಕ್ತಿ ನಿಂತ ಹಾಗೆ, ಇವರು ಬಂದ ಹಾಗೆ, ಒಳಗೆ ತಳ್ಳಲಿಕ್ಕೆ ಪ್ರಯತ್ನ ಮಾಡಿದ ಹಾಗೆ ಮಾಡಿ ಇದರ ಸತ್ಯಾಸತ್ಯತೆಯನ್ನು ಪರಿಶೀಲಿಸ್ತಾರಂತೆ. ಅಲ್ಲಿಗೆ ಒಂದಂತೂ ದಿಟ, ರಾಹುಲ್ ಗಾಂಧಿಗೆ ಇದ್ದಂಥ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಕೇಸ್ಗಳಲ್ಲಿ ಇನ್ನೊಂದು ಕೇಸಿನ ಸೇರ್ಪಡೆಯಾಗಿದೆ. ರಾಹುಲ್ ಗಾಂಧಿ ಈ ದೇಶದ ಕಾನೂನಿನ ವ್ಯವಸ್ಥೆಯಲ್ಲಿ ನಾನು ಎಲ್ಲರಿಗಿಂತ ದೊಡ್ಡವನು, ನನಗೆ ಯಾರೂ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇಲ್ಲಿಯವರೆಗೂ ಪರಿಭಾವಿಸಿಕೊಂಡು ಬಂದಿದ್ದರು. ಅವರನ್ನು ಯಾರೂ ಬಂಧಿಸಲಿಕ್ಕೆ ಸಾಧ್ಯ ಇಲ್ಲ, ಅವ್ರ ಮೇಲೆ ಯಾರೇ ಮೊಕದ್ದಮೆ ಹಾಕಿದ್ರು ತನ್ನ ಮೇಲೆ ಬಾಡಿ ವಾರಂಟ್ ಆಗಿ ಜೈಲಿಗೆ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ನಂಬಿಕೆಯಲ್ಲಿದ್ದಂಥ ಮನುಷ್ಯ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಆಗಿರೋದೇನಂತಂದರೆ, ಒಂದರ ಹಿಂದೊಂದರಂತೆ, ಒಂದರ ಒಂದು ಒಂದು ಒಂದರ ಹಿಂದೊಂದರಂತೆ ಇವರ ಭ್ರಮೆಗಳು ಕಳಚಿ ಬೀಳ್ತಾ ಇದ್ದಾವೆ. ಯಾವ ಜೂನ್ ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ಆದ ಮೇಲೆ ಯಾವ ತೊಂಬತ್ತೊಂಬತ್ತು ಸೀಟು ಗಳಿಸಿ ಯಾವ ಧಾರ್ಷ್ಟ್ಯವನ್ನು ಮೆರಿತಾ ಇದ್ರು, ಯಾವ ಅಹಮಿಕೆಯಲ್ಲಿ ಮೆರಿತಾ ಇದ್ರು, ಅದು ಜುಲೈನಲ್ಲಿ ನಡೆದಂಥ ಸಂಸತ್ ಅಧಿವೇಶನದಲ್ಲಿ ಅರ್ಧ ಕಳಚಿ ಹೋಯ್ತು. ಈ ಬಾರಿ ಚಳಿಗಾಲದ ಅಧಿವೇಶನದಲ್ಲಂತೂ ಸ್ವತಃ ಇವರ ಕುಟುಂಬದ ಸದಸ್ಯರು ಅನ್ಸಿರುವಂಥ ಇಂಡಿಯಾ ಅಲಯನ್ಸ್ನ ಎಲ್ಲ ಸದಸ್ಯರು ಕೈ ಬಿಟ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಹತಾಶೆಯಲ್ಲಿ, ಅಹಂಕಾರ, ಈರ್ಷೆ, ದ್ವೇಷದಲ್ಲಿ ಈ ರೀತಿಯದಾದಂಥ ಮೈಮೇಲೆ ಎರಗುವಂಥ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಮಾಡ್ತಾರೆ. ಅಲ್ಲಿಗೆ ಮುಗಿದೋಯ್ತು ಅಂತ ಎಲ್ಲರೂ ಪರಿಭಾವಿಸಿದರೆ ಅದು ಮುಗಿದಿಲ್ಲ, ಈಗ ಶುರುವಾಗಿದೆ. ಇದರ ಮುಂದಿನ ಭಾಗ ಏನು ಅಂತ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.